ಔಷಧವಿಲ್ಲದ HIV ಸೋಂಕು, ಏಡ್ಸ್ ಕಾಯಿಲೆಗೆ ಕೊನೆಗೂ ವಿಜ್ಞಾನಿಗಳು ಲಸಿಕೆ ಕಂಡುಹಿಡಿದಿದ್ದಾರೆ. 35 ವರ್ಷಗಳ ಪರಿಶ್ರಮದ ಫಲವಾಗಿ HIV ಸೋಂಕು ತಡೆಯಲು ವ್ಯಾಕ್ಸಿನ್ ಬಂದಿದೆ. ಅಮೆರಿಕ ಮೂಲದ ಗಿಲಿಯಾಡ್ ಸೈನ್ಸಸ್ ಔಷಧ ಸಂಸ್ಥೆ HIV ಸೋಂಕಿಗೆ ಔಷಧಿ ಕಂಡುಹಿಡಿಯಲು ಸಂಶೋಧನೆ ನಡೆಸಿತ್ತು. ಈ ಸಂಸ್ಥೆಯ ಯೆಸ್ಟುಗೋ ಚುಚ್ಚುಮದ್ದಿಗೆ Food and Drug Administration FDA green signal ನೀಡಿದೆ. ವಿಶ್ವ ಆರೋಗ್ಯ ಸಂಸ್ಥೆ ಮಹತ್ವದ ಹೇಳಿಕೆಯನ್ನು ಬಿಡುಗಡೆ ಮಾಡಿ HIV ಸೋಂಕಿಗೆ ಚುಚ್ಚುಮದ್ದು ಘೋಷಣೆ ಮಾಡಿದೆ. ವರ್ಷಕ್ಕೆ ಕೇವಲ 2 ಲಸಿಕೆ ಪಡೆದುಕೊಳ್ಳುವ ಮೂಲಕ ಈ ಮಾರಕ ರೋಗದಿಂದ ಮುಕ್ತರಾಗಬಹುದು. ಗಿಲಿಯಾಡ್ ಸೈನ್ಸಸ್ ಔಷಧ ಸಂಸ್ಥೆ ಲೆನಾಕಾಪವಿರ್ ವ್ಯಾಕ್ಸಿನ್ ಅಭಿವೃದ್ಧಿಪಡಿಸಿದೆ. ಈ ಔಷಧಿಯು HIV ಚಿಕಿತ್ಸೆ ಮತ್ತು ತಡೆಗಟ್ಟುವಿಕೆಯಲ್ಲಿ ಪ್ರಮುಖ ಮೈಲಿಗಲ್ಲು ಸೃಷ್ಟಿಸಲಿದೆ. ಯಾಕಂದ್ರೆ ಇದು ದೀರ್ಘಕಾಲ ಕಾರ್ಯನಿರ್ವಹಿಸುವ ಚುಚ್ಚುಮದ್ದಾಗಿದೆ. ಲೆನಾಕಾಪವಿರ್ ಅನ್ನು ವರ್ಷಕ್ಕೆ ಕೇವಲ 2 ಬಾರಿ, ಅಂದ್ರೆ ಪ್ರತಿ 6 ತಿಂಗಳಿಗೊಮ್ಮೆ ಒಂದು ಲಸಿಕೆ ಪಡೆದ್ರೆ HIV virus ನಿರ್ವಹಣೆಯಲ್ಲಿ ಸುಧಾರಣೆಯನ್ನ ಕಾಣಬಹುದು. ಇದು FDA ಅನುಮೋದಿಸಿದ ಮೊದಲ ಮತ್ತು ಏಕೈಕ HIV ತಡೆಗಟ್ಟುವಿಕೆಯ ಆಯ್ಕೆಯಾಗಿದ್ದು, ಇದು 6 ತಿಂಗಳ ರಕ್ಷಣೆಯನ್ನ ಒದಗಿಸುತ್ತೆ. ಅಂದ್ರೆ ಇದನ್ನ ವರ್ಷಕ್ಕೆ ಕೇವಲ 2 ಬಾರಿ ಚುಚ್ಚುಮದ್ದು ಮೂಲಕ ನೀಡಲಾಗುತ್ತೆ. ದೈನಂದಿನ ಮಾತ್ರೆಗಳಿಗೆ ಹೋಲಿಸಿದ್ರೆ HIV ಸೋಂಕುಗಳನ್ನು ತಡೆಗಟ್ಟುವಲ್ಲಿ ಯೆಸ್ಟುಗೋ ಉತ್ತಮವಾಗಿ ಕಾರ್ಯನಿರ್ವಹಿಸಲಿದೆ. ಜಾಗತಿಕವಾಗಿ HIV ಸೋಂಕಿನ ಹರಡುವಿಕೆಯನ್ನು ತಡೆಯುವಲ್ಲಿ ಇದು ಸಹಾಯಕವಾಗಲಿದೆ. ಈ ಲಸಿಕೆಯು ದೇಹ HIV ಸೋಂಕಿಗೆ ಒಳಪಡದಂತೆ ಮತ್ತು ಹರಡದಂತೆ ತಡೆಯುತ್ತದೆ. ಲೆನಾಕಾಪವಿರ್ ಸುರಕ್ಷತೆ ಮತ್ತು ಪರಿಣಾಮಕಾರಿತ್ವವನ್ನು ಹಲವಾರು ಹಂತಗಳಲ್ಲಿ ಪರೀಕ್ಷಿಸಲಾಗಿದೆ. ಬಳಿಕ ಇದು ಅತ್ಯುತ್ತಮ ರಕ್ಷಣೆ ನೀಡುತ್ತೆ ಅಂತ ದೃಢಪಡಿಸಲಾಗಿದೆ. ಲೈಂಗಿಕ ಸಂಪರ್ಕದಿಂದ HIV-1 ಪಡೆಯುವ ಅಪಾಯದಲ್ಲಿರುವ ವಯಸ್ಕರು ಮತ್ತು ಕನಿಷ್ಠ 35 ಕೆಜಿ ತೂಕವಿರುವ ಹದಿಹರೆಯದವರಿಗೆ ಇದನ್ನು ಅನುಮೋದಿಸಲಾಗಿದೆ. ಯೆಸ್ಟುಗೋವನ್ನು ಪ್ರಾರಂಭಿಸುವ ಮೊದಲು ಮತ್ತು ನಂತರದ ಪ್ರತಿ ಚುಚ್ಚುಮದ್ದು ನೀಡುವ ಮೊದಲು ಆ ವ್ಯಕ್ತಿಯು HIV negative ಎಂದು ಖಚಿತಪಡಿಸಲು ಪರೀಕ್ಷೆ ಮಾಡುವುದು ಕಡ್ಡಾಯವಾಗಿದೆ. HIV negative ಇರುವ ವ್ಯಕ್ತಿಗಳಿಗೆ ಮಾತ್ರ ಯೆಸ್ಟುಗೋ ವ್ಯಾಕ್ಸಿನ್ ನೀಡಲಾಗುತ್ತೆ. ಭಾರತದಲ್ಲಿ ಪ್ರತಿ ವರ್ಷ ಸಾವಿರಾರು ಜನರಿಗೆ HIV ಸೋಂಕು ತಗುಲುತ್ತಿರುವುದರಿಂದ ಲೆನಾಕಾಪವಿರ್ನಂಥ ಲಸಿಕೆ HIV ತಡೆಗಟ್ಟುವಲ್ಲಿ ಪ್ರಮುಖ ಪಾತ್ರ ವಹಿಸಲಿದೆ. 2023ರ ಅಂದಾಜಿನ ಪ್ರಕಾರ ಭಾರತದಲ್ಲಿ ಅಂದಾಜು 25,44,000 ಜನರು HIV ಸೋಂಕಿನೊಂದಿಗೆ ಜೀವಿಸುತ್ತಿದ್ದಾರೆ.